ನೂರ ಐವತ್ತು ಗಂಟೆಗಳ ಜೈಲುವಾಸದಿಂದ ಸದ್ಯ hd revanna ಅವರಿಗೆ ಮುಕ್ತಿಯೇನೋ ಸಿಕ್ಕಿದೆ. ಕಿಡ್ನಾಪ್ ಕೇಸ್ನಲ್ಲಿ ಜೈಲಿನಿಂದ ಹೊರಗೆ ಬರ್ತಾ ಇದ್ದಂತೆಯೇ ರೇವಣ್ಣ ಅಪ್ಪನ ಆಶೀರ್ವಾದವನ್ನು ಪಡ್ಕೊಂಡ್ರು. ಜೈಲಿಂದ ಬಂದ ಆರು ಗಂಟೆಯಲ್ಲಿ ನಾಲ್ಕೈದು ದೇವರಿಗೂ ಕೂಡ ಪೂಜೆಯನ್ನ ಮಾಡಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ kidnap case, pen drive case ತನಿಖೆ ಇವತ್ತು ಬಹಳಷ್ಟು ಟ್ವಿಸ್ಟ್ ಅನ್ನು ಪಡ್ಕೊಂಡಿದೆ. ಎಸ್ ಐ ಟಿ ದೊಡ್ಡದಾಗಿ ರೇಡ್ ಅನ್ನು ಕೂಡ ನಡೆಸ್ತಾ ಇದೆ. ಅದರ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಅನ್ನು ನಿಮಗೆ ತೋರಿಸ್ತೀನಿ.
ಕಿಡ್ನಾಪ್ ಕೇಸಲ್ಲಿ ಎಸ್ಐಟಿಯಿಂದ ಬಂಧನ ಆಗಿದ್ದ ಮಾಜಿ ಸಚಿವ ರೇವಣ್ಣ ಆರು ದಿನದಿಂದ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಲ್ಲಿ ಬಂಧಿಯಾಗಿದ್ರು. ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಷರತ್ತುಬದ್ಧ ಜಾಮೀನು ನೀಡಿತ್ತು. ಇವತ್ತು ರೇವಣ್ಣ ಜೈಲಿನಿಂದ ರಿಲೀಸ್ ಆದ್ರು. ನ್ಯಾಯಾಲಯ ಜಾಮೀನು ಆದೇಶವನ್ನ ಜೈಲಿಗೆ ಮೇಲ್ ಮಾಡಿತ್ತು. ಇತ್ತ ಮೇಲ್ ಮಾಡಿದ್ದೇ ಜೈಲಿನ ಕೆಲ ಪ್ರಕ್ರಿಯೆಗಳನ್ನು ಮುಗಿಸಿ ಒಂದು ಮೂವತ್ತರ ಸುಮಾರಿಗೆ ಪರಪ್ಪನ ಅಗ್ರಹಾರದಿಂದ ರೇವಣ್ಣ ಹೊರಬಂದ್ರು. ಜೈಲಿನಿಂದ ಹೊರಬಂದ ಎಚ್ ಡಿ ರೇವಣ್ಣಗೆ ಭರ್ಜರಿ ಸ್ವಾಗತ ಸಿಕ್ತು. ನೂರಾರು ಸಂಖ್ಯೆಯಲ್ಲಿದ್ದ ಜೆಡಿಎಸ್ ಕಾರ್ಯಕರ್ತರು ಜೈಲಿನ ಬಳಿ ಹೂಮಳೆ ಸುರಿಸಿ ಸ್ವಾಗತಾನು ಕೋರಿದ್ರು.
ಈ ಸರ್ಕಾರ ಅಪ್ಪರ್ ಉಳಿಯಲ್ಲ ಸರ್. ಈ ಸರ್ಕಾರ ಯಾವುದೇ ಕಾರಣಕ್ಕೂ ತುಂಬಾ ದಿನ ಉಳಿಯಲ್ಲ ನೋಡಿ.
ಇವತ್ತೇನ್ ಷಡ್ಯಂತ್ರ ಮಾಡ್ಕೊಂಡು ಇವತ್ತು ಈ ರಾಜಕೀಯವಾಗಿ ಮುಳುಗಿಸ್ಬೇಕು ಅಂತ ಹೋಯ್ತವ್ರು ಹಾಸನ್ ದೋಣಿನ. ಯಾವುದೇ ಕಾರಣಕ್ಕೂ ಆ ದೋಣಿ ಅಲ್ಲ, ಇದು ದೊಡ್ಡ ಹಡಗು. ಆ ಹಡಗನ್ನ ಮುಳುಗಿಸ್ಬೇಕು ಅಂದ್ರೆ ತಿಮಿಂಗಿಲಗಳಿನ್ನು ಭೂಮಿ ಕೆಳಗಡೆ ಹುಟ್ಟಿಲ್ಲ, ಸಮುದ್ರದೊಳಗಡೆ ಹುಟ್ಟಕ್ಕೂ ಆಗಲ್ಲ.
ಜೈಲಿನಿಂದ ಹೊರಬಂದು ಕಾರು ಹತ್ತಿ ಹೋಗ್ತಿದ್ದಂತೆ ರೇವಣ್ಣ ಕಾರಿಗೆ ಕಾರ್ಯಕರ್ತರು ಮುತ್ಕೊಂಡ್ರು. ಆಗ ಪೊಲೀಸರಿಂದ ಲಘು ಲಾಠಿ ಚಾರ್ಜ್ ಕೂಡ ನಡೆಯಿತು. ರೇವಣ್ಣರನ್ನ ಜೈಲಿಂದ ಕರ್ಕೊಂಡು ಬಂದ ಮಾಜಿ ಶಾಸಕ ಸಾರಾ ಮಹೇಶ್ ಸೀದಾ ಪದ್ಮನಾಭನಗರದ ದೇವೇಗೌಡರ ನಿವಾಸಕ್ಕೆ ಬಂದರು. ಅಲ್ಲೂ ಜೆಡಿಎಸ್ ಕಾರ್ಯಕರ್ತರು ಜಮಾಯಿಸಿದ್ರು. ಕೆಲವರು ರೇವಣ್ಣ ರೇವಣ್ಣ ಅಂತ ಕೂಗಾಡಿ ಕಣ್ಣೀರಿಟ್ರು. ಆಗ ರೇವಣ್ಣ, ಯಾಕ್ರೋ ಅಳ್ತೀರಾ, ತಲೆ ಕೆಡಿಸ್ಕೊಳ್ಬೇಡಿ, ಸುಮ್ನಿರಿ, ಇದಕ್ಕೆಲ್ಲ ನಾನು ಹೆದರಲ್ಲ, ಸುಮ್ನಿರಿ ಅಂದಾಗ ಮತ್ತೆ ಕಾರ್ಯಕರ್ತರ ಸಿಟ್ಟು ಹೊರಬಿತ್ತು.
ಬನ್ನಿ ಬನ್ನಿ ಆಧಾರ್ ಬನ್ನಿ ಇಲ್ಲಿ.
ದೇವೇಗೌಡರ ಮನೆಗೆ ತೆರಳಿದ ರೇವಣ್ಣ ತಂದೆ ಹತ್ರ ಮಾತಾಡಿ ಅವರ ಆಶೀರ್ವಾದನು ಪಡ್ಕೊಂಡು ಹೊರಗೆ ಬಂದ್ರು. ಅಲ್ಲಿಂದ ತಿರುಮಲ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಆಮೇಲೆ ಬಸವನಗುಡಿಯಲ್ಲಿರುವ ಕಾರಂಜಿ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ರಾತ್ರಿ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೂ ತೆರಳಿ ರೇವಣ್ಣ ಪೂಜೆ ಸಲ್ಲಿಸಿದ್ರು.
ದೇವ್ರಿಗೆ ಮೇಲೆ ನನಗೆ ನಂಬಿಕೆ ಇದೆ. ಈ ಆಪಾದನೆಯಿಂದ ನಾನು ಹೊರಬರ್ತೀನಿ. ದೇವ್ರ ಮೇಲೆ ನನಗೆ ಏನಿಲ್ಲ, ನಾನು ಯಾವುದೇ ಇದಿಲ್ಲ.
ಏನ್ ಸಂಕಲ್ಪ ಮಾಡಿರಿ ಸರ್?
ನನ್ನ ನ್ಯಾಯಾಂಗದ ಬಗ್ಗೆ ಗೌರವ ಇದೆ, ನ್ಯಾಯಾಂಗದ ಆದೇಶಗಳನ್ನ ಪಾಲಿಸ್ತೀನಿ ಅಷ್ಟೇ. ನಾನು ಯಾವುದೇ ಬೇರೆ ರಿಯಾಕ್ಟ್ ಮಾಡಲ್ಲ.
ಪ್ರಕರಣ ರದ್ದು ಕೋರಿ ಶೀಘ್ರದಲ್ಲೇ ರೇವಣ್ಣ ಅರ್ಜಿ. ದೇವೇಗೌಡ, ಕುಮಾರಸ್ವಾಮಿ ಜೊತೆ ರೇವಣ್ಣ ಮಾತುಕತೆ ಮಾಡಿದ್ರು. ಈ ವೇಳೆ ತಮ್ಮ ಮೇಲಿನ ಆರೋಪಕ್ಕೆ ಎಸ್ಐಟಿ ಸಾಕ್ಷ್ಯಾಧಾರಗಳನ್ನು ಒದಗಿಸಲು ವಿಫಲವಾಗಿದೆ. ಹೀಗಾಗಿ ಹೈಕೋರ್ಟ್ನಲ್ಲಿ ಎಫ್ಐಆರ್ ರದ್ದು ಕೋರಲು ಜೊತೆಗೆ ಅಪಹರಣ ಪ್ರಕರಣದ ತನಿಖೆಗೂ ಸ್ಟೇ ತರುವ ಬಗ್ಗೆ ಚರ್ಚೆ ಆಗಿದೆ. ಕಿಡ್ನಾಪ್ ಕೇಸ್ನಲ್ಲಿ ಮತ್ತೊಬ್ಬ ಅರೆಸ್ಟ್. ಕೆಆರ್ ನಗರದಲ್ಲಿ ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣ ಸಂಬಂಧ ಎಸ್ಐಟಿ ಮತ್ತೊಬ್ಬ ಆರೋಪಿಯನ್ನ ಬಂಧಿಸಿದೆ. ಕೆಆರ್ ನಗರದ ಹೊಸೂರು ಕೀರ್ತಿ ಎಂಬಾತನನ್ನ ಕೋರ್ಟ್ಗೆ ಹಾಜರುಪಡಿಸಿ ಎಸ್ಐಟಿ ವಶಕ್ಕೆ ಪಡೆದಿದೆ. ನಾಲ್ಕು ದಿನ ಎಸ್ಐಟಿ ಕಸ್ಟಡಿಗೆ ನೀಡಿ ಅಂತ ನಲವತ್ತೆರಡನೇ ಜನಪ್ರತಿನಿಧಿಗಳ ಕೋರ್ಟ್ ಆದೇಶಿಸಿದೆ. ಹದಿನೆಂಟು ದಿನ ಕಳೆದರೂ ಸಿಕ್ಕಿಲ್ಲ prajwal revanna. ಎಸ್ಐಟಿಯಿಂದ ಶೀಘ್ರದಲ್ಲೇ ರೆಡ್ ಕಾರ್ನರ್ ನೋಟಿಸ್. ಪೆನ್ಡ್ರೈವ್ ರೂವಾರಿ ಅತ್ಯಾಚಾರ ಕೇಸ್ನಲ್ಲಿ ಸಿಲುಕಿರುವ ಸಂಸದ prajwal revanna ಬಗ್ಗೆ ಇನ್ನೂ ಸುಳಿವು ಸಿಕ್ಕಿಲ್ಲ. ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಎಸ್ಐಟಿ ಸಿದ್ಧತೆ ನಡೆಸಿದೆ. ಇನ್ನೊಂದು ಕಡೆ ಪ್ರಜ್ವಲ್ ನಾಪತ್ತೆ, ರೇವಣ್ಣ ರಿಲೀಸ್ ವಿಷಯದಲ್ಲಿ ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರ್ ಮುಖ್ಯಮಂತ್ರಿ ಜೊತೆ ಸಭೆನೂ ಮಾಡಿದ್ರು. ರೇಪ್ ಕೇಸ್ನಲ್ಲಿ ಬಂಧನವಾಗಿದ್ದ ದೇವರಾಜೇಗೌಡರನ್ನ ಹೊಳೆನರಸೀಪುರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಎಸ್ಪಿ ಕಚೇರಿಯಲ್ಲಿ ಆರೋಪಿ ದೇವರಾಜೇಗೌಡ ವಿಚಾರಣೆ ನಡೆಯುತ್ತಿದೆ. ದೇವರಾಜೇಗೌಡಗೆ ಸೇರಿದ ಮನೆ, ಕಚೇರಿಗಳ ಮೇಲೂ ಎಸ್ಐಟಿ ದಾಳಿ ಮಾಡಿ ಶೋಧ ನಡೆಸಿದೆ. Bureau report, news eighteen Kannada.
ಒಂದು ಕಡೆ ರೇವಣ್ಣ ಜೈಲಿನಿಂದ ರಿಲೀಸ್ ಆಗ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ರಾಜಕೀಯ ಕೆಸರೆರಚಾಟ ಕೂಡ ಬಹಳ ಜೋರಾಗಿ ನಡೀತಾ ಇದ್ದೇನೆ. ಪೆನ್ಡ್ರೈವ್ ಹಿಂದೆ ದೊಡ್ಡ ತಿಮಿಂಗಿಲಗಳಿವೆ, ಅದನ್ನು ಹಿಡೀರಿ ಅಂತ ಎಸ್ ಐ ಟಿಗೆ ಕುಮಾರಸ್ವಾಮಿ ಅವರು ಕೂಡ ಸವಾಲು ಹಾಕಿದ್ದಾರೆ. ಕಾಂಗ್ರೆಸ್ ನಾಯಕರು ಅದಕ್ಕೆ ಕೌಂಟರ್ ಕೂಡ ಕೊಟ್ಟಿದ್ದಾರೆ. ಇಷ್ಟೆಲ್ಲದರ ಮಧ್ಯೆ ದೋಸ್ತಿಗಳಿಗೆ ಶಾಕ್ ಕೊಡೋದಕ್ಕೆ ಕಾಂಗ್ರೆಸ್ ಒಂದು ದೊಡ್ಡ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ಅದೇನು ಅನ್ನೋದರ ಡೀಟೇಲ್ಸ್ ಅನ್ನು ನಿಮಗೆ ತೋರಿಸ್ತೀನಿ.
H D Revanna arrest ಮಾಡಿ ಏನ್ ಸಾಧನೆ ಮಾಡಿದ್ರು ಅನ್ನೋದು ಕುಮಾರಸ್ವಾಮಿ ಪ್ರಶ್ನೆ. ಸಣ್ಣ ಸಣ್ಣವರನ್ನ ಪ್ರಕರಣಕ್ಕೆ ಸಂಬಂಧಪಡದೆ ಇರೋರನ್ನ ಅರೆಸ್ಟ್ ಮಾಡೋದ್ರ ಹಿಂದಿನ ಅಜೆಂಡಾ ಏನು ಅಂತ ಪ್ರಶ್ನಿಸಿದ್ರು ಕುಮಾರಸ್ವಾಮಿ. ಡಿಕೆ ಶಿವಕುಮಾರ್ ಹೆಸರೆಳೆದೆ ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನ ಬಿಟ್ಟು ಸಣ್ಣವರ ಹಿಡಿದ್ರೆ ಏನ್ ಸಿಗುತ್ತೆ ಅಂತ ಪ್ರಶ್ನಿಸಿದ್ರು. ಸಹಜವಾಗಿ ಕುಮಾರಸ್ವಾಮಿ ಮಾತಿಗೆ ಡಿಕೆಶಿ ಟಕ್ಕರ್ ಕೊಟ್ರು.
ನೀ ಯಾರು ಇದೇನೋ ದೊಡ್ಡ ತಿಮಿಂಗ್ಲ ಅಂತ ಹೇಳೋರಲ್ಲ ಇವತ್ತು ಶಾಸಕರೊಬ್ಬರು ಮಂಡ್ಯದವರು, ಆ ದೊಡ್ಡ ತಿಮಿಂಗ್ಲ ಹೇಳಿರೋದನ್ನ ಈ ಸಣ್ಣ ತಿಮಿಂಗ್ಲಗಳು ಹೇಳ್ತಾವೆ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈಗ ರೇವಣ್ಣ ಅವ್ರ ಬಂಧನ ರಾಜಕೀಯ ಅಂತ ಈಗಲೂ ಅಂತ ಹೇಳಿ ರೇವಣ್ಣ ಅವ್ರ ಬಂಧನ
ರೇವಣ್ಣ ಅವ್ರ ಬಂಧನ ನಿನ್ನೆಯ ವಕೀಲರ ಒಂದು ವಾದ ನೋಡಿದಾಗ ಅದು ರಾಜಕೀಯವಾಗಿ ದ್ವೇಷದ ಬಂಧನ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಿನ್ನೆಯ ವಕೀಲರ ವಾದ ಪ್ರತಿವಾದಗಳನ್ನು ನೋಡಿದಾಗ ಸರ್ಕಾರ ದ್ವೇಷಕ್ಕೋಸ್ಕರವಾಗಿ ಈ ಒಂದು ದೇವೇಗೌಡರ ಹೆಸರನ್ನ ಹಾಳು ಮಾಡಬೇಕು ಅನ್ನೋದಕ್ಕೋಸ್ಕರಲೇ ರೇವಣ್ಣ ಅವರ ಪ್ರಕರಣ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಈ ಸರ್ಕಾರದಲ್ಲಿ ಹಲವಾರು ತಪ್ಪುಗಳು ಮಾಡ್ಕೊಂಡಿದ್ದಾರೆ, ಚೀಮಾರಿ ಆಗ್ತಾ ಹಾಕಿಸ್ಕೊಳ್ಳೋದಂತೂ ಸತ್ಯ ರೇವಣ್ಣ ಅವರ ಪ್ರಕರಣದಲ್ಲಿ ನಡೆಸ ಅದರ ಅದರಲ್ಲಿ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿನೂ ಇದ್ದಾನಲ್ಲಿ. ಯಾವ ಹೋಟೆಲ್ ಕೂತಿದ್ರು, ಯಾವ ಹೋಟೆಲ್ ಕೂತ್ಕೊಂಡು ಯಾವ್ಯಾವ ಸೀ ಸೀಕ್ವೆನ್ಸ್ನ ರೆಡಿ ಮಾಡ್ಕೊಂಡು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ರು. ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿನೂ ಸೇರ್ಕೊಂಡಿದ್ದಾನೆ ಅದರಲ್ಲಿ.
ಈ ದೊಡ್ಡ ತಿಮಿಂಗಲ ಅಂದ್ರಲ್ಲ, ಆ ತಿಮಿಂಗಲ ಹಿಡಿದ್ರೆ ನಿಮ್ಗೆಲ್ಲ ಹೊರಗೆ ಬರ್ತದೆ. ಆ ತಿಮಿಂಗಲ ಇಟ್ಕೊಂಬಿಟ್ಟು ಸಣ್ಣ ತಿಮಿಂಗಲ ಎಲ್ಲಿ ಹಿಡಿಯೋಕಾಯ್ತದೆ ನೀವು? ಆ ದೊಡ್ಡ ತಿಮ್ಮಿಂಗ್ ತಿಮಿಂಗಲ ಎಲ್ಲ ಹಿಂಡ ತಿಂದಾಕಿದೆಯಲ್ಲ,
ದೊಡ್ಡ ತಿಮಿಂಗ್ಲ ಸರ್ಕಾರದ ಭಾಗ ಆಗಿದೆಯಲ್ಲ.
ಅದರಿಂದಲೇ ಅದಕ್ಕೆ ಹೇಳ್ತಾ ಇರೋದು ನಾನು. ಆ ದೊಡ್ಡ ತಿಮಿಂಗಲ ಸರ್ಕಾರದಲ್ಲೇ ಇದ್ದಾಗ ಎಲ್ಲಿ ಹಿಡಿತೀರಿ ನೀವು ದೊಡ್ಡ ತಿಮಿಂಗಲ ತಿಮಿಂಗಲನ್ನ?
ದೊಡ್ಡ ತಿಮಿಂಗಲ ಹಿಡಿಬೇಕಾಗಿದೆ, ಅವ್ರನ್ನ ಹಿಡಿದ್ರೆ ಎಲ್ಲವೂ ಕೂಡ ಹೊರಗೆ ಬರುತ್ತೆ.
ಎಲ್ಲ ಯಾರು ಬೇಕು ಅವ್ರು ಹಿಡಿದು ಪಡೆದು ಎಲ್ಲರನ್ನು ತಂದು ಒಳಗೆ ಹಾಕಿ ಅವ್ರೇನು ನುಂಗ್ಕೊಳ್ಳಿ, ಆ ನುಂಗ್ಕೊಳ್ಳಿ. ನಾನೇನು ಬರೀ ಎಕ್ಸಿಬಿಟ್ರು, ನಾನು ಡೈರೆಕ್ಟ್ರು ಅಲ್ಲ, ಪ್ರೊಡ್ಯೂಸ್ ಅಲ್ಲ. I am an exhibitor, theatre exhibitor ನಾನು.
ಸರ್ಕಾರದ ದುರಾಡಳಿತ, ವರ್ಗಾವಣೆ ದಂಧೆ ಬಗ್ಗೆ ನನ್ನ ಬಳಿಯೂ ದಾಖಲೆ ಇದೆ ಅಂದ್ರು ಕುಮಾರಸ್ವಾಮಿ. ಆ ಪೆನ್ಡ್ರೈವ್ ಅಲ್ಲ, ನನ್ನ ಬಳಿ ಇರೋ ಪೆನ್ಡ್ರೈವ್ ಆಚೆ ಬಂದ್ರೆ ಏನಾಗುತ್ತೆ ನೋಡಿ ಎಂದು ಸವಾಲು ಹಾಕಿದ್ರು.
ಏನು ಕೊಡ್ತೀನಿ ಅದನ್ನು ನಾನು ಪೆನ್ ಡ್ರೈವು ಈ ರೀತಿ ಅಶ್ಲೀಲ ಪೆನ್ ಡ್ರೈವ್ ರಿಲೀಸ್ ಮಾಡೋದು. ಯಾವ ವರ್ಗಾವಣೆ ವಿಷಯದಲ್ಲಿ ಪಾಪ ಅಧಿಕಾರಿಗಳು ಏನು ನೊಂದಿದ್ದಾರೆ, ಏನು ಚರ್ಚೆ ಮಾಡಿದ್ರು ಆ ವರ್ಗಾವಣೆ ಸಮಿತಿ ಹೇಳಿದ್ದೇನಲ್ಲ, ಅವತ್ತು ವಿಧಾನಸೌಧ ಮುಂದೆ ತೋರಿಸಿದ್ದೀನಲ್ಲ, ಅದೇನು ನಾನು ಇನ್ನೂ ಪ್ರಿಪೇರ್ ಮಾಡೋಕ್ಕೆ ದೇಶ ವಿದೇಶಕ್ಕೆ ಹೋಗಿಲ್ಲ, ರೆಡಿ ಮಾಡಿ ಇಟ್ಟಿದ್ದೇನೆ. ಯಾವಾಗ ಬಿಡಬೇಕು ಹೇಳ್ತೀನಿ ಅಂತ. ಅದನ್ನು ಈ ಸರ್ಕಾರಕ್ಕೆ ಆ ಶಕ್ತಿ ಇದೆ ಅಂದರೆ, ಈ ಸರ್ಕಾರಕ್ಕೆ ಆ ಒಂದು ಭ್ರಷ್ಟಾಚಾರದಲ್ಲಿ ಏನು ಪಾಲ್ದಾರಿದ್ದಾರೆ ಅವರನ್ನ ಇವತ್ತು ಆಕ್ಷನ್ ಮಾಡ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದ್ರೆ ಚರ್ಚೆ ಮಾಡೋಣ.
ನಾನೇನು ಬರೀ ಎಕ್ಸಿಬಿಟ್ರು, ನಾನು ಡೈರೆಕ್ಟ್ರು ಅಲ್ಲ, ಪ್ರೊಡ್ಯೂಸ್ ಅಲ್ಲ. I am an exhibitor, theatre exhibitor ನಾನು.
ಸರ್, ದೇವೇಗೌಡರ ಕುಟುಂಬ ಕಳಂಕ ತರೋದಕ್ಕೆ ರೇವಣ್ಣನ್ ಬಂಧಿಸಿದ್ದಾರೆ ಅಂತ ಹೇಳಿದ್ದಾರೆ.
ಪಾಪ ನನಗೂ ಹೊಟ್ಟೆ ಉರಿ ಪಾಪ, I feel sorry for it. ನನಗೂ ಪಾಪ ಆಗಬಾರ್ದು, ಒಂದು ದೊಡ್ಡ ಕುಟುಂಬ ಇವೆಲ್ಲ ಆಗಬಾರ್ದು ಅಂತ ನನಗೂ I feel sorry for it. ಅವ್ರಿಗೆ ನಮ್ಮ ಮೇಲೆ ಏನಾದ್ರು ಬಯಸ್ಕೊಳ್ಳಿ, ನನಗೆ ಯಾವ ಕಾರಣಕ್ಕೂ ಕೆಟ್ಟ ಬಯಸೋನಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ.
ಇಡೀ ಪ್ರಕರಣದ ಕಿಂಗ್ ಪಿನ್ ಬಿಟ್ಟು ಸಣ್ಣವರನ್ನ ಹಿಡಿದಿದ್ದೇಕೆ ಅನ್ನೋದು ಎಚ್ಡಿಕೆ ಪ್ರಶ್ನೆ. ಮಂಡ್ಯದ ಶಾಸಕರು ಯಾವ ಹೋಟೆಲ್ನಲ್ಲಿ ಏನು ಮಾಡುತ್ತಿದ್ದಾರೆ ಎಲ್ಲವೂ ಗೊತ್ತಿದೆ ಎಂಬ ಹೊಸ ಬಾಂಬ್ ಹಾಕಿದ್ರು.
ಐದು ಜನ ಯಾವ್ಯಾವ ಶಾಸಕರು ಸೇರ್ಕೊಂಡು ಯಾವ ಕಿಂಗ್ ಪಿನ್ ಇದ್ದಾರೆ, ಅವ್ರ ಮನೇಲಿ ಏನೇನು ಚರ್ಚೆ ಮಾಡಿ ಏನೇನು ಸಾರ್ವಜನಿಕ ಚರ್ಚೆ ಮಾಡಬೇಕು ಅಂತ ಡಿಸಿಷನ್ ತಗೊಂಡಿದ್ದಾರೆ, ಯಾರ್ಯಾರು ವಾಗ್ದಾಳಿ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ, ಎಲ್ಲ ಗೊತ್ತಿರೋ ವಿಚಾರವೇ. ನಾನು ಎಲ್ಲದಕ್ಕೂ ಓಪನ್ ಇದ್ದೇನೆ.
I believe in law of nature. ಪ್ರಕೃತಿ ನಿಯಮ ಅಂತಿದೆ. ನಾನು ಅನುಭವಿಸಿರೋನು ನಾನು ಅನುಭವಿಸಿರೋನು ರಾಜಕಾರಣದಲ್ಲಿ ಷಡ್ಯಂತ್ರ ಅನುಭವಿಸಿರೋನು. ನಾನು ಎಷ್ಟು ಗಟ್ಟಿಯಾಗಿದ್ದೀನಿ, ಎಷ್ಟು ಧೈರ್ಯವಾಗಿದ್ದೀನಿ, ಎಷ್ಟು ಆತ್ಮವಿಶ್ವಾಸದಿಂದ ಇದ್ದೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿದೆ. ಸೊ ಅದಕ್ಕೆ ನನಗೆ ದೇವರು ನನಗೆ ಎಲ್ಲ ಥರದ ರಕ್ಷಣೆ ಕೂಡ ನನಗೆ ಮಾಡಿದ್ದಾರೆ. ಸೊ ನಾನು ಯಾರಿಗೂ ಕೆಟ್ಟ ಬಯಸೋದಿಲ್ಲ, ಭಗವಂತ ಎಲ್ಲ ನೋಡ್ಕೊಳ್ಳಿ. ಬಟ್ ಕುಮಾರಣ್ಣಂಗೆ ಮಾತ್ರ ನನ್ನ ಬ್ರದರ್ಗೆ ಅಸೆಂಬ್ಲಿಲಿ ಉತ್ತರ ಮಾಡಲ್ಲ.
ಈ ಮಧ್ಯೆ ಬಿಜೆಪಿ ಮುಖಂಡ ವಕೀಲ ದೇವರಾಜೇಗೌಡ ಬಂಧನದ ಬಗ್ಗೆಯೂ ಕುಮಾರಸ್ವಾಮಿ ಕೆಲ ಪ್ರಶ್ನೆಗಳನ್ನು ಎತ್ತಿದ್ರು. ದೇವರಾಜೇಗೌಡರಿಂದ ಯಾವ ದಾಖಲೆ ಪಡೆಯುವುದಕ್ಕೆ ಈ ಸಂಚು ಅನ್ನೋದು ಕುಮಾರಸ್ವಾಮಿ ಪ್ರಶ್ನೆ.
ಏನೇನು ಡೆವಲಪ್ಮೆಂಟ್ ಆಯಿತು? ಒಂದು ತಿಂಗಳಿಂದ ಯಾಕೆ ಸರ್ಕಾರ ಅದರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿಲ್ಲ? ಈಗ ಏಕಾಏಕಿ ಈಗ ನಿಮ್ಮ ದೊಡ್ಡ ತಿಮಿಂಗ್ಲ ಅಂದ್ರಲ್ಲ, ಅವ್ರ ಹೆಸರನ್ನ ಯಾವುದೋ ಆಡಿಯೋ ಮಾಡ್ಕೊಂಡಿದ್ರಲ್ಲ ಮಾತಾಡಿದ್ದು, ಅದನ್ನು ಬಿಟ್ಟರು ಅಂತೇಳಿ ಪಾಪ ಮತ್ತೆ ಅವನ ಮೇಲೆ ಕೇಸ್ ಹಾಕಿ ಕೂರಿಸಿದಿರಿ. ಈಗ ನೀವು ನಿಜಕ್ಕೂ ಸರ್ಕಾರದಲ್ಲಿ ನ್ಯಾಯ ಕೊಡ್ತೀರಾ ಜನಕ್ಕೆ? ಕೊಡೋಕ್ಕೆ ಸಾಧ್ಯವಾ? ಡೆಲ್ಲಿಗೆ ಹೋಗಿ ಡೆಲ್ಲಿನಲ್ಲಿ ಕೆಲವು ದಾಖಲೆಗಳನ್ನು ಬಿಡುಗಡೆ ಮಾಡಲಿಕ್ಕೆ ಹೊರಟಿದ್ರು, ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ. ಯಾವ ದಾಖಲೆಗಳನ್ನು ಬಿಡ್ಲಿಕ್ಕೆ ಹೊರಟಿದ್ರು? ಈಗ ಇವ್ರು ಯಾವ ದಾಖಲೆಗಳನ್ನು ಅವರಿಂದ ವಶಪಡಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಬಂಧಿಸಿ ಅವ್ರನ್ನ? ಇದೆಲ್ಲ ಚರ್ಚೆ ಆಗಬೇಕಲ್ಲ. ನೋಡೋಣ, ಇನ್ನೂ ಟೈಮ್ ಇದೆ. ನಾನು ಇನ್ನೂ ಏನು ದುಡ್ಕಲ್ಲ, ಭಾಳ ಸಮಾಧಾನವಾಗಿ ಈ ವಿಷಯವನ್ನು ಯಾವ ರೀತಿ ಎದುರಿಸಬೇಕು.
ಕುಮಾರಸ್ವಾಮಿ ಅವರದ್ದು ಪದೇ ಪದೇ ಡಿಕೆ ಶಿವಕುಮಾರ್ ಟಾರ್ಗೆಟ್. ಈಗಲೂ ಅದೇ ದಾಳಿ. ಇದೆಲ್ಲದಕ್ಕೂ ಉತ್ತರ ಕೊಟ್ಟಿರೋ C M Siddaramaiah Kumaraswamy hit and run ಗಿರಾಕಿ ಅಂದ್ರು.
ಯಾರಿಗೆ ಪಾಪ ನ್ಯಾಯ ಕೊಡ್ಸೋಕೆ ಓಡಾಡ್ತಾವ್ರಲ್ಲ ಒಬ್ಬರು ಕೂತ್ಕೊಂಡು ನಮ್ಮ ಎಲ್ಲ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ಕೊಂಡು ಆ ಆ ಪುಣ್ಯ ಪುಣ್ಯದ ಮಹಾನುಭಾವ ಅವನಲ್ಲ, ಪುಣ್ಯಾತ್ಮ ಅಂತ ಅವ್ರಿಗೆ ಯಾಕೆ ಅನ್ನೋಕ್ಕಾಯ್ತದೆ? ಆ ಮಹಾನುಭಾವ ಏನೇನು ಮಾಡಿದ್ದಾನೆ ಎಲ್ಲ ಹೊರಗೆ ಬರುತ್ತೆ ಸ್ವಲ್ಪ ದಿವಸ. ಯಾರು ಇದಕ್ಕೆ ಮೂಲ ಕಾರಣ ಇದ್ದಾರೆ, ಆ ಹೆಣ್ಣು ಮಕ್ಕಳಿಗೆ ಹೆದರಿಸಿ ಯಾವ ರೀತಿ ಏನೇನು ಮಾಡಿದ್ದಾರೆ ಅದು ಸಂಪೂರ್ಣವಾದಂಥ ಮಾಹಿತಿ ಬಿ ನಿಮ್ಮ ಗೃಹ ಸಚಿವರಿಗೆ ಅದರ ಬಗ್ಗೆ ಗಮನ ಹರಿಸೋಕ್ಕಾಗಿಲ್ಲ ಇನ್ನು ಗಮನ ಹರಿಸ್ಲಿಕ್ಕೆ.
ಕುಮಾರಸ್ವಾಮಿ ಅವರದ್ದು ಭ್ರಷ್ಟಾಚಾರ ತನಿಖೆ.
Kumaraswamy is a hit and run case ಅಂತ ನಾನು ಮಾತಾಡೋದು.
ಸೊ ಪೆನ್ಡ್ರೈವ್ ಕಿಡ್ನಾಪ್ ಪ್ರಕರಣ ಲೋಕಸಭೆ ಅಖಾಡದಲ್ಲೂ ಸೇಡಿನ ರಾಜಕಾರಣ ಆಗಿರೋದು ರಾಜ್ಯ ರಾಜಕೀಯವನ್ನ ಇನ್ನಷ್ಟು ಬಿಸಿಗೊಳಿಸಿದೆ. ಅಷ್ಟೇ ಅಲ್ಲ, ಜೆಡಿಎಸ್ ಜೊತೆಗೆ ಬಿಜೆಪಿಗೂ ಶಾಕ್ ಕೊಡೋದಕ್ಕೆ ಕಾಂಗ್ರೆಸ್ ನಾಯಕರು ದೊಡ್ಡ ನೀಲನಕ್ಷೆಯನ್ನೇ ರೆಡಿ ಮಾಡಿದ್ದಾರೆ. ಅದೇ ಮೈತ್ರಿ ಪಡೆಗೆ ಆಪರೇಷನ್. ನಿನ್ನೆಯಷ್ಟೇ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂಧೆ ಕರ್ನಾಟಕ ಸರ್ಕಾರದ ಮೇಲೆ ಆಪರೇಷನ್ ನಾಥ್ ನಡೆಸ್ತೀವಿ ಅಂದಿದ್ರು. ಇದರ ಬೆನ್ನಲ್ಲೇ ಅಲರ್ಟ್ ಆಗಿರುವ ಕಾಂಗ್ರೆಸ್ ನಾಯಕರು ಈಗ ಕಮಲದಳ ಮೈತ್ರಿ ಶಾಸಕರು ಪ್ರಮುಖರನ್ನೆಲ್ಲ ಕಾಂಗ್ರೆಸ್ಗೆ ಸೆಳೆಯಲು ಸಜ್ಜಾಗಿದ್ದಾರೆ. ಲೋಕಸಭೆ ಫಲಿತಾಂಶ ಹೊರಬಂದ ಮೇಲೆ ರಾಜ್ಯದಲ್ಲಿ ದೊಡ್ಡ ಆಪರೇಷನ್ ಶುರುವಾಗಲಿದೆಯಂತೆ. ಜೆಡಿಎಸ್ನ ಐದರಿಂದ ಎಂಟು ಶಾಸಕರು ಪ್ರಮುಖರಿಗೆ ಕಾಂಗ್ರೆಸ್ ಗಾಳ ಹಾಕಿದ್ಯಂತೆ. ಬಿಜೆಪಿಯ ಹತ್ತರಿಂದ ಹದಿನೈದು ಪ್ರಮುಖರ ಜೊತೆ ಡಿಕೆಶಿ ಸಂಪರ್ಕದಲ್ಲಿದ್ದಾರಂತೆ. ಈಗಾಗಲೇ ಹತ್ತರಿಂದ ಹದಿಮೂರು ಕಮಲದಳ ಪ್ರಮುಖರು ಕಾಂಗ್ರೆಸ್ಗೆ ಬರಲು ಒಪ್ಪಿಗೆ ಸೂಚಿಸಿದ್ದಾರಂತೆ. ಪ್ರಮುಖವಾಗಿ ಪ್ರಜ್ವಲ್ ಕೇಸ್ನಿಂದ ಬೇಸರ, ಪಕ್ಷಕ್ಕೆ ಮುಜುಗರ ಆಗಿದೆ ಅನ್ನೋ ಕಾರಣ ನೀಡೋದು, ಅಭಿವೃದ್ಧಿಗಾಗಿ ಕೈ ಹಿಡಿಯಲು ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿಕೆ ಕೊಟ್ಟು ಕಾಂಗ್ರೆಸ್ಗೆ ಹತ್ತರಿಂದ ಹದಿಮೂರು ಜನ ಸೇರ್ಪಡೆಯಾಗೋಕೂ ರೆಡಿಯಾಗಿದ್ದಾರಂತೆ. prajwal revanna ಪುರಾಣದಿಂದ ಹಿಡಿದು ರೇವಣ್ಣ ಮೇಲಿನ ಕಿಡ್ನಾಪ್ ಪ್ರಕರಣದವರೆಗೆ, ಏಕನಾಥ್ ಶಿಂದೆ ಹೇಳಿಕೆಯಿಂದ ಹಿಡಿದು ಆಪರೇಷನ್ ಹಸ್ತದವರೆಗೆ ಎಲ್ಲವೂ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕಾಗಿದ್ದು ಅನ್ನೋದು ಜಗಜ್ಜಾಹೀರು. ಈಗ ಲೋಕಸಭೆ ರಿಸಲ್ಟ್ ಬಂದ ಮೇಲೆ ಮತ್ತೊಂದು ಹಂತಕ್ಕೆ ಈ ರಾಜಕಾರಣ ಹೋಗೋದಂತೂ ಸತ್ಯ. ಅಲ್ಲಿವರೆಗೂ ನಾವು ನೀವು ಕಾದು ನೋಡೋಣ. Bureau report, news eighteen Kannada.
ಇನ್ನು ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಪ್ರಧಾನಿ ನರೇಂದ್ರ ಮೋದಿ ಹ್ಯಾಟ್ರಿಕ್ ಗೆಲುವಿಗಾಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಪ್ರಧಾನಿ ನಾಮಪತ್ರ ಸಲ್ಲಿಕೆಗೆ ಅಂತ ದೇಶದ ಬೇರೆ ಬೇರೆ ರಾಜ್ಯಗಳ ಇಪ್ಪತ್ತೈದು ನಾಯಕರು ಆಗಮಿಸಿದರು. ಆದರೆ ನಾಮಪತ್ರ ಸೂಚಕರಾಗಿ ಮೋದಿಯವರ ಜೊತೆಗಿದ್ದಂಥದ್ದು ಕಾಲಜ್ಞಾನಿಗಳು, ಪಂಡಿತರು, ಸ್ಥಳೀಯ ನಾಯಕರು. ಯಾರು ಆ ಮೂರು? ನಾಮಪತ್ರ ವೇಳೆ ಮೋದಿಯವರು ಘೋಷಿಸಿಕೊಂಡಿರುವಂತಹ ಆಸ್ತಿ ಎಷ್ಟು? ಅವೆಲ್ಲವನ್ನು ಕೂಡ ಡೀಟೇಲ್ ಆಗಿ ನಿಮಗೆ ತೋರಿಸ್ತೇನೆ.
ನರೇಂದ್ರ ಮೋದಿ ಹತ್ತು ವರ್ಷಗಳ ಕಾಲ ದೇಶವನ್ನ ಸುದೀರ್ಘವಾಗಿ ಆಳಿದ ಪ್ರಧಾನಮಂತ್ರಿ. ಈಗ ಮತ್ತೆ ಮೂರನೇ ಅವಧಿಗೂ ಪ್ರಧಾನಮಂತ್ರಿಯಾಗಿ ದೇಶ ಸೇವೆ ಮಾಡೇ ಮಾಡ್ತೀನಿ ಅಂತ ಭವಿಷ್ಯವಾಣಿ ಹೇಳ್ತಿರೋ ನಾಯಕ. ಈಗ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿ ಪ್ರಧಾನಿ ಮೋದಿ ಉತ್ತರ ಪ್ರದೇಶದ ವಾರಣಾಸಿಯಿಂದ ಇವತ್ತು ನಾಮಪತ್ರ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಸೋಕ್ಕೂ ಮುನ್ನ ಪ್ರಧಾನಿ ಮೋದಿ ಗಂಗಾ ನದಿಯ ದಶಾಶ್ವಮೇಧ ಘಾಟ್ನಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಗಂಗಾ ಸಪ್ತಮಿಯ ಶುಭ ದಿನವಾದ ಇಂದು ಘಾಟ್ನಲ್ಲಿ ಗಂಗಾರತಿ ಮಾಡಿದ್ರು. ಗಂಗಾರತಿ ಮುಗಿಸಿದ ಬಳಿಕ ಮೋದಿ ವಾರಣಾಸಿಯಲ್ಲಿರುವ ಶ್ರೀ ಕಾಲಭೈರವನ ದರ್ಶನ ಪಡೆದು ವಿಶೇಷ ಪೂಜೆನೂ ನೆರವೇರಿಸಿದ್ರು.
ठीक बाहर की तस्वीर।
ಪೂಜೆ ಪುನಸ್ಕಾರದ ಬಳಿಕ ವಾರಣಾಸಿ ಜಿಲ್ಲಾ ಕೇಂದ್ರದಲ್ಲಿ ಮೋದಿ ನಾಮಪತ್ರ ಸಲ್ಲಿಕೆಗೆ ಬಂದರು. ಮೋದಿ ನಾಮಪತ್ರ ಸಲ್ಲಿಕೆಗೆ ಸಾಕ್ಷಿಯಾಗೋಕೆ ಎನ್ಡಿಎ ಮೈತ್ರಿಕೂಟದ ಇಪ್ಪತ್ತೈದು ನಾಯಕರು ಬಂದಿದ್ರು. ಪ್ರಮುಖವಾಗಿ ಅಮಿತ್ ಶಾ, ಜೆಪಿ ನಡ್ಡಾ, ಏಕನಾಥ್ ಶಿಂಧೆ, ಯೋಗಿ ಆದಿತ್ಯನಾಥ್, ಚಂದ್ರಬಾಬು ನಾಯ್ಡು, ಪವನ್ ಕಲ್ಯಾಣ್ ಸೇರಿದಂತೆ ಅನೇಕರು ಸಾಥ್ ಕೊಟ್ಟರು. ಎನ್ಡಿಎ ನಾಯಕರುಗಳೆಲ್ಲ ಬಂದಿದ್ರೂ ಮೋದಿ ನಾಮಪತ್ರ ಸಲ್ಲಿಕೆ ವೇಳೆ ಜೊತೆಯಲ್ಲಿದ್ದ ಪ್ರಮುಖರು ಅಂದ್ರೆ ಮೂವರು ಮಾತ್ರ. ಒಬ್ಬರು ಆಚಾರ್ಯ ಪಂಡಿತ್ ಗಣೇಶ್ವರ್ ಶಾಸ್ತ್ರಿ, ಮೋದಿ ಪಕ್ಕದಲ್ಲೇ ಕೂತಿದ್ರು. ಎರಡನೆಯವರು ಒಬಿಸಿ ನಾಯಕ ಬೈಜನಾಥ್ ಪಟೇಲ್, ಮೂರನೆಯವರು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಮೂವರ ಸಮ್ಮುಖದಲ್ಲಿ ಮೋದಿ ನಾಮಪತ್ರ ಸಲ್ಲಿಸಿದ್ರು. ಯಾರು ಗಣೇಶ್ವರ್ ಶಾಸ್ತ್ರಿ, ಬೈಜನಾಥ್ ಪಟೇಲ್? ಗಣೇಶ್ವರ್ ಶಾಸ್ತ್ರಿ ಪಂಡಿತೋತ್ತಮರು. ಬ್ರಾಹ್ಮಣ ಸಮುದಾಯದ ಗಣೇಶ್ವರ್ ಶಾಸ್ತ್ರಿ ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆ ಪ್ರವರ್ತಕರು. ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಮುಹೂರ್ತ ಇಟ್ಟುಕೊಟ್ಟ ಮೇಧಾವಿ. ಸಂಸ್ಕೃತ ವಿದ್ವಾಂಸರು, ಜ್ಯೋತಿಷಿಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ವಿಜ್ಞಾನಿಗಳಿಗೂ ಗ್ರಹಗಳ ಮಾಹಿತಿ ಹೇಳುವ ಕಾಲಜ್ಞಾನಿಗಳು. ಇವತ್ತು ಮೋದಿ ನಾಮಪತ್ರ ಸಲ್ಲಿಕೆಗೆ ಸಾಕ್ಷಿಯಾದರು. ಬೈಜನಾಥ್ ಪಟೇಲ್ ಉತ್ತರ ಪ್ರದೇಶದ ಒಬಿಸಿ ಸಮುದಾಯದ ನಾಯಕರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಸ್ವಯಂ ಸೇವಕರು. ಸೇವಾಪುರಿ ವಿಧಾನಸಭೆ ಕ್ಷೇತ್ರದ ನಿವಾಸಿಯಾಗಿದ್ದು ಸೇವಾಪುರಿ ಮತ್ತು ರೋಹನಿಯನ್ ಭಾಗದ ಕುರ್ಮಿ ಪಟೇಲ ಜನರ ಮಹಾನಾಯಕ ಬೈಜನಾಥ್ ಪಟೇಲ್. ರಾಜಕೀಯ ಹೊರತುಪಡಿಸಿ ವಾರಣಾಸಿ ಸೇರಿದಂತೆ ಉತ್ತರ ಪ್ರದೇಶದಲ್ಲಿ ಹಿಂದೂ ಧರ್ಮ ಜನಸೇವೆಗೆ ಮುಡಿಪಾಗಿಟ್ಟ ಇಬ್ಬರ ಜೊತೆ ಸಿಎಂ ಯೋಗಿನೂ ಮೋದಿ ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗಿಯಾದರು.
ನಾಮಪತ್ರ ಸಲ್ಲಿಸಿ ಹೊರಬಂದ ಮೋದಿ ಜೊತೆ ಎನ್ಡಿಎ ಕೂಟದ ಇಪ್ಪತ್ತೈದು ನಾಯಕರು ಹೆಜ್ಜೆ ಹಾಕಿದ್ರು. ಅದೇ ಎನ್ಡಿಎ ನಾಯಕರು ಮೋದಿಯವರನ್ನ ಸನ್ಮಾನಿಸಿ ಗೌರವಿಸಿದ್ರು.
fourteen we had been, uh, all of us would been say, uh, saying this, that he would be the third time he should uh, hold the position of the Prime Minister, and which is doing.
ಪ್ರಧಾನಿ ನರೇಂದ್ರ ಮೋದಿ ಆಸ್ತಿ ಎಷ್ಟು? ನರೇಂದ್ರ ಮೋದಿ ಇವತ್ತು ನಾಮಪತ್ರ ಸಲ್ಲಿಸೋ ಜೊತೆಗೆ ಅಫಿಡವಿಟ್ ಕೂಡ ಹಾಕಿದ್ದಾರೆ. ಅಫಿಡವಿಟ್ನಲ್ಲಿ ಪ್ರಧಾನಿ ಮೋದಿ ಆಸ್ತಿ ಲೆಕ್ಕ ಕೊಟ್ಟಿದ್ದಾರೆ. ಎಷ್ಟು ಕೇಸ್ಗಳಿವೆ, ಏನು ಶಿಕ್ಷಣ ಪಡೆದಿದ್ದಾರೆ, ಎಲ್ಲ ಮಾಹಿತಿನೂ ಅಫಿಡವಿಟ್ನಲ್ಲಿ ಉಲ್ಲೇಖವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಒಟ್ಟು ಆಸ್ತಿ ಮೂರು ಕೋಟಿ ಎರಡು ಲಕ್ಷದ ಆರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ. ಮೋದಿ ಕೈಯಲ್ಲಿರುವ ನಗದು ಹಣ ಐವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಗುಜರಾತ್ನ ಗಾಂಧಿನಗರದ ಎಸ್ಬಿಐ ಬ್ಯಾಂಕ್ನಲ್ಲಿ ಎಪ್ಪತ್ಮೂರು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಹಣವಿದೆ. ವಾರಣಾಸಿ ಕ್ಷೇತ್ರದ ಎಸ್ಬಿಐ ಬ್ಯಾಂಕ್ನಲ್ಲಿ ಮೋದಿ ಖಾತೆಯಲ್ಲಿ ಬರೀ ಏಳು ಸಾವಿರ ರೂಪಾಯಿ ಇದೆ. ಇನ್ನು ಎಸ್ಬಿಐ ಬ್ಯಾಂಕ್ನಲ್ಲೇ ಮೋದಿ ಇದುವರೆಗೂ ಪಡೆದ ಸಂಬಳದ ಹಣವನ್ನೆಲ್ಲ ಫಿಕ್ಸೆಡ್ ಡೆಪಾಸಿಟ್ ಮಾಡಿದ್ದು, ಬಡ್ಡಿ ಹಣ ಎಲ್ಲ ಸೇರಿ ಒಟ್ಟು ಎರಡು ಕೋಟಿ ಎಂಬತ್ತೈದು ಲಕ್ಷದ ಅರವತ್ತು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ ಇದೆ. ಇನ್ನು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಒಂಬತ್ತು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ ಮೌಲ್ಯದ ಷೇರುಗಳಿವೆ. ಮೋದಿ ಹತ್ತಿರ ಇರೋದು ನಲವತ್ತೈದು ಗ್ರಾಂ ತೂಕದ ನಾಲ್ಕು ಚಿನ್ನದ ಉಂಗುರಗಳು ಮಾತ್ರ. ಇದರ ಮೌಲ್ಯ ಎರಡು ಲಕ್ಷದ ಅರವತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಪ್ರಧಾನಿ ನರೇಂದ್ರ ಮೋದಿ ಶಿಕ್ಷಣದ ಬಗ್ಗೆಯೂ ಉಲ್ಲೇಖವಿದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎಸ್ಎಸ್ಎಲ್ಸಿ ಪಾಸ್ ಆಗಿದ್ದಾರೆ ಮೋದಿ. ಗುಜರಾತ್ನ ಎಸ್ಎಸ್ಸಿ ಬೋರ್ಡ್ನಲ್ಲಿ ಉತ್ತೀರ್ಣ ಅಂತ ಉಲ್ಲೇಖವಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಎ ಪದವಿಯನ್ನ ಮೋದಿ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಎಂಎ ಪದವಿಯನ್ನ ಅಹಮದಾಬಾದ್ ಗುಜರಾತ್ ವಿಶ್ವವಿದ್ಯಾಲಯದಲ್ಲಿ ಮಾಡಿರುವುದಾಗಿ ಮೋದಿ ಅಫಿಡವಿಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಇದನ್ನೆಲ್ಲ ಹೊರತುಪಡಿಸಿದ್ರೆ ಪ್ರಧಾನಿ ಮೋದಿಯವರ ಮೇಲೆ ಯಾವ ಕೇಸ್ಗಳೂ ಇಲ್ಲ, ಸ್ಥಿರಾಸ್ತಿನೂ ಯಾವುದೂ ಇಲ್ಲ. ಮೋದಿ ಯಾರ ಹತ್ತಿರಾನೂ ನಯಾ ಪೈಸೆ ಸಾಲಾನೂ ಮಾಡಿಲ್ಲ. ಪ್ರಧಾನಮಂತ್ರಿಗಳಾಗಿ ಬರ್ತಿರೋ ಸಂಬಳಕ್ಕೆ ಇಲ್ಲಿವರೆಗೂ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಒಟ್ಟು ಎಂಬತ್ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ತೆರಿಗೆಯನ್ನೂ ಪಾವತಿಸಿದ್ದಾರೆ ಮೋದಿ. ವಾರಣಾಸಿಯಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಉತ್ತರ ಪ್ರದೇಶ ಕಾಂಗ್ರೆಸ್ ಮುಖ್ಯಸ್ಥ ಅಜಯ್ ರೈರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಲೋಕಸಭೆಯಲ್ಲಿ ಅಜಯ್ ರೈ ಅವರು ಪ್ರಧಾನಿ ಮೋದಿ ಅವರನ್ನ ಎದುರಿಸುತ್ತಿರುವುದು ಇದು ಮೂರನೇ ಬಾರಿ. ಅದೇನೇ ಇರಲಿ, ವಾರಣಾಸಿಯಲ್ಲಿ ಈ ಸಲಾನೂ ಮೋದಿ ಗೆದ್ದೇ ಗೆಲ್ತಾರೆ ಅನ್ನೋ ಅಚಲ ನಂಬಿಕೆಯಲ್ಲಿದ್ದಾರೆ. ಜನಾನು ಮೋದಿ ಮೋದಿ ಅಂತಿದ್ದಾರೆ.
ಸರ್ವೇ ಜನ ಸುಖಿನೋ ಭವಂತು.
हमारे यशस्वी प्रधानमंत्री जी विजयी प्रधानमंत्री हैं हमारे।
Bureau report, news eighteen Kannada.
ಇನ್ನು ದೇಶಾದ್ಯಂತ ಐದನೇ ಹಂತದ ಮತಪ್ರಚಾರವೂ ಕೂಡ ಬಹಳ ಬಿರುಸನ್ನು ಪಡ್ಕೊಂಡಿದೆ. ಮತ ಸಮರದಲ್ಲಿ ಕಾಂಗ್ರೆಸ್ ಬಿಜೆಪಿ ಮೇಲೆ ಸಂವಿಧಾನ ಸಮರವನ್ನು ಸಾರಿದರೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ರಾಮಬಾಣವನ್ನು ಪ್ರಯೋಗಿಸಿದ್ದಾರೆ.
ಐದನೇ ಹಂತದ ರಣಕಣದಲ್ಲಿ ಕಮಲ ಕೈ ನಾಯಕರು ಅಧಿಕೃತ ಪ್ರಚಾರಕ್ಕೆ ರಣನಗಾರಿ ಬಾರಿಸಿದ್ದಾರೆ. ಪ್ರಧಾನಿ ಮೋದಿ ವಾರಣಾಸಿಯಲ್ಲಿ ಬೃಹತ್ ರೋಡ್ ಶೋ ಮಾಡಿ ನಾಮಪತ್ರ ಸಲ್ಲಿಸಿದ್ರೆ, ಇತ್ತ ಕಾಂಗ್ರೆಸ್ ನಾಯಕರು ಹೋದಲ್ಲಿ ಬಂದಲ್ಲಿ ಬಿಜೆಪಿ ವಿರುದ್ಧ ಸಂವಿಧಾನ ಸಮರ ಸಾರಿ ಭರ್ಜರಿ ಕ್ಯಾಂಪೇನ್ ಮಾಡಿದ್ದಾರೆ. ಉತ್ತರ ಪ್ರದೇಶದ ಝಾನ್ಸಿಯಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಬಿರುಸಿನ ಪ್ರಚಾರ ಮಾಡಿದ್ರು. ಬೃಹತ್ ಸಮಾವೇಶದಲ್ಲಿ ಸಂವಿಧಾನ ವಿಚಾರ ಪ್ರಸ್ತಾಪಿಸಿ ಕೌಂಟರ್ ಕೊಟ್ರು. ಬಿಜೆಪಿ, ಆರ್ಎಸ್ಎಸ್, ಮೋದಿ ಮಾತ್ರವಲ್ಲ, ಜಗತ್ತಿನ ಯಾವ ಶಕ್ತಿಗೂ ಸಂವಿಧಾನ ಬದಲಿಸುವ ಶಕ್ತಿ ಇಲ್ಲ ಅಂದ್ರು ರಾಹುಲ್ ಗಾಂಧಿ.
इंडिया गठबंधन, अखिलेश जी और मैं, खारगे जी, इस संविधान की रक्षा कर रहे हैं, अंबेडकर जी की संविधान की, महात्मा गांधी की संविधान की, लोहिया जी की संविधान की। और बीजेपी, आरएसएस, नरेंद्र मोदी इस किताब को खत्म करना चाहते हैं, नष्ट करना चाहते हैं, फाड़ के फेंक देना चाहते हैं। और मैं उनसे कहना चाहता हूं, झांसी से रानी लक्ष्मीबाई की कर्म भूमि से कहना चाहता हूं कि इस संविधान को नरेंद्र मोदी छोड़ो, आरएसएस छोड़ो, दुनिया की कोई शक्ति नहीं खत्म कर सकती है।
बीजेपी की सरकार में लूट हो रही है कि नहीं हो रही है? इनकी हर बात झूठी निकली कि नहीं निकली? इनका हर वादा झूठा निकला कि नहीं निकला? ये जो मन की बात करते हैं मनमर्जी लोग, इन्हें संविधान की बात सुननी पड़ेगी। इसलिए ये चुनाव समुद्र मंथन की तरह संविधान मंथन का भी है। एक तरफ वो लोग हैं जो संविधान को बदलना चाहते हैं और दूसरी तरफ वो लोग हैं जो संविधान को बचाना बचाना चाहते हैं।
वही संविधान को,
ಉತ್ತರ ಪ್ರದೇಶದ ಮಹಾರಾಜ ಗಂಜ್ನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕ್ಯಾಂಪೇನ್ ಕಹಳೆ ಮೊಳಗಿಸಿದ್ರು. ಪ್ರಚಾರ ಭಾಷಣದುದ್ದಕ್ಕೂ ಕಾಂಗ್ರೆಸ್ ಸಾಧನೆ ಹೊಗಳುತ್ತಾ ಎಪ್ಪತ್ತು ವರ್ಷ ಏನೂ ಮಾಡಿಲ್ಲ ಎಂದ ಮೋದಿ ಸರ್ಕಾರಕ್ಕೆ ಚಾಟಿ ಬೀಸಿದ್ರು. ಸಂವಿಧಾನ ಬದಲಿಸೋದಕ್ಕೆ ನಾವು ಬಿಡೋದಿಲ್ಲ ಅಂದ್ರು.
लोकतंत्र को, वही संविधान को आप तोड़ना चाहते हो, उसको खत्म करना चाहते हो, ये कभी नहीं होगा। इस देश के दलित, आदिवासी, जो समझदार लोग हैं, किसान लोग, ये कभी आपको तोड़ने नहीं देंगे। आप टूट जाएंगे लेकिन संविधान कभी टूटेगा नहीं, लोकतंत्र कभी खराब नहीं होगा, हम करने नहीं देंगे।
ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ಉತ್ತರ ಪ್ರದೇಶದ ಅಮೇಥಿಯಲ್ಲಿ ಪ್ರಿಯಾಂಕಾ ವಾದ್ರಾ ಮತಬೇಟೆಯಾಡ್ತಿದ್ದಾರೆ. ಆಪ್ತ ಕಿಶೋರಿ ಲಾಲ್ ಶರ್ಮಾ ಗೆಲ್ಲಿಸಲು ಪಣತೊಟ್ಟಿರುವ ಪ್ರಿಯಾಂಕಾ ಕಾಲಿಗೆ ಚಕ್ರ ಕಟ್ಟಿಕೊಂಡು ಮತಯಾಚನೆ ಮಾಡ್ತಿದ್ದಾರೆ.
बंगाल के लोगों को
ಇತ್ತ ಬಿಜೆಪಿ ನಾಯಕರು ಕೂಡ ಭರ್ಜರಿ ಪ್ರಚಾರ ಮಾಡ್ತಿದ್ದಾರೆ. ಪಶ್ಚಿಮ ಬಂಗಾಳದ ಬೋನ್ಗಾಂವ್ ಅಮಿತ್ ಶಾ ಹಾಗೂ ಅಮೇಥಿಯಲ್ಲಿ ಜೆಪಿ ನಡ್ಡಾ ಪ್ರಚಾರ ಮಾಡಿದ್ರು. ರಾಮಮಂದಿರ ವಿಚಾರ ಮುಂದಿಟ್ಕೊಂಡು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ್ರು.
ममता दीदी को निमंत्रण गया, ये राहुल बाबा को निमंत्रण गया, मगर कोई राम मंदिर की प्राण प्रतिष्ठा में नहीं गया। क्यों नहीं गया? वो अपनी वोट बैंक से डरते हैं। उनकी वोट बैंक कौन है मालूम है ना?
ವಿವಾದಾತ್ಮಕ ಹೇಳಿಕೆ ಮೂಲಕವೇ ಫೇಮಸ್ ಆಗಿರುವ ನಟಿ ಕಂಗನಾ ರಣಾವತ್ ಹಿಮಾಚಲ ಪ್ರದೇಶದ ಮಂಡಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ನಾಮಿನೇಷನ್ಗೂ ಮುನ್ನ ಕಂಗನಾ ರಣಾವತ್ ಬೃಹತ್ ರೋಡ್ ಶೋ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದ್ರು. ಜೂನ್ ಒಂದರಂದು ಮಂಡಿ ಕ್ಷೇತ್ರದಲ್ಲಿ ಮತದಾನ ನಡೆಯಲಿದೆ. Bureau report, news eighteen Kannada.
ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಶಿವಮೊಗ್ಗ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ವಿರುದ್ಧ ಈಶ್ವರಪ್ಪ ದೂರು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಘವೇಂದ್ರ ಪರ ಪ್ರಚಾರ ಮಾಡಿದ ವಿಡಿಯೋವನ್ನ ಈಗ ಬಳಸಿಕೊಂಡಿದ್ದಾರೆ. ಎಫ್ಐಆರ್ ಮಾಡಿ ಅವರನ್ನ ಬಂಧಿಸಿ ಅಂತ ದೂರು ಕೊಟ್ಟಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಂಜುನಾಥ್ ಮೈಸೂರಿನ ಪ್ರಾದೇಶಿಕ ಕಚೇರಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯ, ಮಧು ಬಂಗಾರಪ್ಪ ಉಪಸ್ಥಿತರಿದ್ದರು. ಎನ್ಡಿಎ ಮೈತ್ರಿಕೂಟ ಇನ್ನೂರು ಸೀಟನ್ನೂ ಗೆಲ್ಲೋದಿಲ್ಲ, ಮೋದಿ ಮತ್ತೆ ಅಧಿಕಾರಕ್ಕೆ ಬರೋದಿಲ್ಲ ಹಿಂಗಂತ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಪ್ರಚಾರದ ವೇಳೆ ಭರ್ಜರಿ ಭಾಷಣ ಮಾಡಿದ್ರು. ಹರಿಯಾಣದ ಕುರುಕ್ಷೇತ್ರದಲ್ಲಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಬಿರುಸಿನ ಪ್ರಚಾರವನ್ನು ಮಾಡಿದ್ರು. ಇದೇ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿ ಮತಯಾಚನೆ ಮಾಡಿದ್ರು. ದೆಹಲಿ ಮದ್ಯನೀತಿ ಹಗರಣದಲ್ಲಿ ಬಿಆರ್ಎಸ್ ನಾಯಕಿ ಕವಿತಾ ಅವರ ನ್ಯಾಯಾಂಗ ಬಂಧನದ ಅವಧಿಯನ್ನ ಮೇ ಇಪ್ಪತ್ತರವರೆಗೆ ದೆಹಲಿಯ ಹೈಕೋರ್ಟ್ ವಿಸ್ತರಿಸಿದೆ. ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಹಿನ್ನೆಲೆಯಲ್ಲಿ ಮಧ್ಯಂತರ ಜಾಮೀನು ನೀಡಲು ಕೋರ್ಟ್ ನಿರಾಕರಿಸಿದೆ. ಅಬಕಾರಿ ನೀತಿ ಹಗರಣದಲ್ಲಿ ಆ ಪಕ್ಷವನ್ನೇ ಆರೋಪಿ ಮಾಡೋದಾಗಿ ಇಡಿ ಹೇಳಿದೆ. ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಕ್ಷವನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲು ಇಡಿ ಸಿದ್ಧತೆಯನ್ನು ನಡೆಸಿದ್ದು ದೆಹಲಿ ಹೈಕೋರ್ಟ್ಗೆ ಜಾರಿ ನಿರ್ದೇಶನಾಲಯ ತಿಳಿಸಿದೆ. ಸ್ವಾತಿ ಮಲಿವಾಲ್ ಮೇಲೆ ಹಲ್ಲೆ ವಿಚಾರ ಇದೀಗ ಗಲಾಟೆಗೆ ತಿರುಗಿದೆ. ದೆಹಲಿಯ ಎಂಸಿಡಿ ಕಲಾಪದಲ್ಲಿ ಬಿಜೆಪಿ ನಾಯಕರು ಕೇಜ್ರಿವಾಲ್ ವಿರುದ್ಧ ಧಿಕ್ಕಾರವನ್ನು ಕೂಗಿ ಆಕ್ರೋಶ ಹೊರಹಾಕಿದ್ರು. ಇತ್ತ ಸ್ವಾತಿ ಆರೋಪವನ್ನ ಆಪ್ ಒಪ್ಪಿಕೊಂಡಿದ್ದು ಬಿಭವ್ ಕುಮಾರ್ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದೆ. ದೆಹಲಿಯ ಬಿಜೆಪಿ ಕಚೇರಿಯಲ್ಲಿ ಮತಿಮಹಲ್ ಕ್ಷೇತ್ರದ ಮುಸ್ಲಿಂ ಕಾರ್ಯಕರ್ತೆಯರು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಬಿಜೆಪಿಯ ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ಸಮ್ಮುಖದಲ್ಲಿ ಸೇರ್ಪಡೆಯಾದರು. ಬಿಹಾರದ ಮಾಜಿ ಸಿಎಂ ಸುಶೀಲ್ ಮೋದಿ ನಿಧನರಾಗಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಇವತ್ತು ಅಂತಿಮ ದರ್ಶನವನ್ನ ಪಡೆದರು. ಸುಶೀಲ್ ಕುಮಾರ್ ನಿಧನಕ್ಕೆ ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಹಲವು ಗಣ್ಯರು ಸಂತಾಪ ಸೂಚಿಸಿದರು.
ಯೋಗಕ್ಕಾಗಿ ಬಾಬಾ ರಾಮದೇವ್ ಒಳ್ಳೆಯದನ್ನೇ ಮಾಡಿದ್ದಾರೆ. ಆದ್ರೆ ಪತಂಜಲಿ ಉತ್ಪನ್ನಗಳು ಬೇರೆ ವಿಷಯ. ಹೀಗಂತ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದ್ದು, ಪ್ರಕರಣದ ವಿಚಾರಣೆಯನ್ನ ಜುಲೈ ಒಂಬತ್ತಕ್ಕೆ ಮುಂದೂಡಿದೆ.
ಇದಾಗಿತ್ತು ಇವತ್ತಿನ ರಣಕಹಳೆ. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News eighteen Kannada.